ನಮಸ್ತೆ ಬಂಧುಗಳೇ, Desivaastu ವೀಕ್ಷಕ ಬಾಂಧವರಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa Kamatagi, Desivaastu ತಜ್ಞರು ಮತ್ತು ಸಲಹೆಗಾರರು. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡವರು ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್ಸು ಮತ್ತು ಕಮೆಂಟ್ಸ್ಗಳನ್ನು ನೀಡಿ ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ 2-3 ನಿಮಿಷ ಫ್ರೀಯಾಗಿ ಸಜೆಷನ್ನ ತೆಗೆದುಕೊಳ್ಳಬಹುದು ಎನ್ನುತ್ತಾ ಬನ್ನಿ. ಇವತ್ತಿನ ಒಂದು ಸಮಾಚಾರ ಏನಪ್ಪ ಅಂತಂದರೆ ಈಶಾನ್ಯದ ಮೆಟ್ಟಿಲು ಅನ್ನುವಂಥದ್ದು. ದೇವಮೂಲೆಯಲ್ಲಿ ಅಥವಾ ಈಶಾನ್ಯ ಭಾಗದಲ್ಲಿ ಮೆಟ್ಟಿಲುಗಳು ಇದ್ದಲ್ಲಿ ಉತ್ತಮವೋ ಶುಭವೋ ಅಶುಭವೋ, ಅದರಿಂದ ಏನು ಪರಿಣಾಮ, ಅದರಿಂದ ಏನು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಬನ್ನಿ. ಸಾಮಾನ್ಯವಾಗಿ ನೋಡಿ, ಇದೊಂದು ಮನೆ ಅಂದಾಗ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ನಾರ್ತ್ ಈಸ್ಟ್ ಸ್ಟೆಪ್ಸ್ ಅನ್ನುವಂಥದ್ದು. ಅಂದರೆ ಈಶಾನ್ಯ ಭಾಗದ ಮೆಟ್ಟಿಲುಗಳು, ದೇವಮೂಲೆಯಲ್ಲಿ ಮೆಟ್ಟಿಲುಗಳು ಅನ್ನುವಂಥದ್ದು. ಸಾಮಾನ್ಯವಾಗಿ ನೋಡಲಾಗಿ ಏನಪ್ಪ ಅಂತಂದರೆ ಇದು ಒಂದು ಕೂಡ ಅತ್ಯಂತ ದಾರಿದ್ರ್ಯ ಅಂದರೆ ತಪ್ಪಾಗಲಾರದು. ಯಾಕಂದರೆ ಈಶಾನ್ಯ ಭಾಗ ಅತ್ಯಂತ ಸೂಕ್ಷ್ಮ ಪ್ರದೇಶ ಇರುವಂಥದ್ದು, ಜಲತತ್ವ ಇರುವಂಥದ್ದು, ಬುಧಸ್ಥಾನ ಅನ್ನುವಂಥದ್ದು, ಬುದ್ಧಿಕಾರಕ ಅನ್ನುವಂಥದ್ದು. ಒಂದು ವೇಳೆ ಈಶಾನ್ಯ ಭಾಗದಲ್ಲಿ ಪೂರ್ವ ಈಶಾನ್ಯ ಇರ್ಬೋದು ಅಥವಾ ಉತ್ತರ ಈಶಾನ್ಯ ಇರ್ಬೋದು, ಮನೆಯ ಒಳಭಾಗದಲ್ಲಾಗಲಿ ಮನೆಯ ಹೊರಭಾಗದಲ್ಲಾಗಲಿ, ಒಂದು ವೇಳೆ ಯಾವ ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಮೆಟ್ಟಲು ಇದ್ದಲ್ಲಿ ಅಂಥ ಮನೆಯಲ್ಲಿ ಗಂಡು ಸಂತಾನ, ಮೊದಲನೇ ಗಂಡು ಸಂತಾನಕ್ಕೆ ಅತ್ಯಂತ ಕೆಟ್ಟ ಪರಿಣಾಮ ಅನ್ನುವಂಥದ್ದು. ಎಜುಕೇಷನ್ ಇರ್ಬೋದು, ಮ್ಯಾರೇಜಸ್ ಇರ್ಬೋದು, ಅಥವಾ ಏನಪ್ಪ ಅಂತಂದರೆ ಮುಂದೆ ಅವನ ಭವಿಷ್ಯತ್ತಿನಲ್ಲಿ ಯಾವುದೇ ರೀತಿಯ ಪ್ರಗತಿ ಇರೋದಿಲ್ಲ, ಅಪ್ರಯೋಜಕನಾಗ್ತಾನಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು. ಯಾಕಂದರೆ ಈಶಾನ್ಯ ಭಾಗ ಮೂಲತಃ ಸಂತಾನಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಮಕ್ಕಳ ಶೈಕ್ಷಣಿಕ ಬೆಳವಣಿಗೆ ಇರ್ಬೋದು, ಮಕ್ಕಳ ಮತ್ತು ಮಕ್ಕಳ ಆರೋಗ್ಯ ಮತ್ತು ಮಕ್ಕಳ ಒಂದು ಮದುವೆ ವಿಚಾರ ಇರ್ಬೋದು, ಇಲ್ಲಿ ಪ್ರಗತಿ ಕಾಣೋದಿಲ್ಲ ಅನ್ನುವಂಥದ್ದು. ಯಾಕಂದರೆ ಈಶಾನ್ಯ ಭಾಗ ಅತ್ಯಂತ ಸೂಕ್ಷ್ಮ ಪ್ರದೇಶ ಅನ್ನುವಂಥದ್ದು, ನರಗಳಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಮಕ್ಕಳಾಗದೇ ಇರ್ಬೋದು. ಅದರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಇದು ಅತ್ಯಂತ ಒಂದು ವಿಚಾರ ಹೇಳಬೇಕಪ್ಪ ಅಂತಂದರೆ ಸೆಕ್ಸುವಲಿ ಪವರ್ ಕಡಿಮೆ ಮಾಡುವಂಥದ್ದು. ಯಾಕಂದರೆ ಮನೆಯ ಮೊದಲನೇ ಗಂಡು ಸಂತಾನ ಇರ್ಬೋದು ಅಥವಾ ಮೊದಲನೇ ಸಂತಾನ ಇರ್ಬೋದು, ಅಲ್ಲಿ ಏನಪ್ಪ ಅಂತಂದರೆ ತುಂಬ ಭಯಂಕರವಾದ ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಈಶಾನ್ಯ ಭಾಗದಲ್ಲಿ ಯಾರ ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಮೆಟ್ಲ ಮಾಡ್ಕೊಂಡಿರ್ತೀರಿ, ಪ್ಯಾಂಟುನಿಗೆ ಅಂತ ಹೇಳ್ತೀರಿ, ಮೆಟ್ಲ ಅಂತ ಹೇಳ್ತೀರಿ, ಸಾರು ಅಂತ ಹೇಳ್ತೀರಿ ಹಳ್ಳಿ ಭಾಷೆ ಒಳಗೆ. ಸೊ ಹೀಗಾಗಿ ಈ ಭಾಗದಲ್ಲಿ ಏನಾದರೂ ಮೆಟ್ಟಿಲುಗಳು ಹೊರಭಾಗದಲ್ಲಿ ಇರ್ಬೋದು ಅಥವಾ ಕಂಪೌಂಡ್ ಹಚ್ಚಿಕೊಂಡು ಮೆಟ್ಟಿಲುಗಳಿರ್ಬೋದು, ಮನೆಯ ಒಳಭಾಗದಲ್ಲಿ ಮೊದಲನೇ ಮಹಡಿಗೆ ಹೋಗುವಂಥ ಮೆಟ್ಟಿಲುಗಳು ಏನಾದ್ರು ಇದ್ದರೆ ದಯವಿಟ್ಟು ಇವತ್ತೇ ತೆಗೆದು ಹಾಕಿ ಅನ್ನುವಂಥ ವಿಚಾರವನ್ನು ಇವತ್ತಿನ ದಿವಸ ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈಶಾನ್ಯ ಭಾಗ ಅತ್ಯಂತ ಶ್ರೇಷ್ಠ ಭಾಗ, vastushastra ದಲ್ಲಿ ಅತ್ಯಂತ ಶ್ರೇಷ್ಠ ಭಾಗ, ಅತ್ಯಂತ ಸೂಕ್ಷ್ಮ ಭಾಗ ಎಂದರೆ ತಪ್ಪಾಗಲಾರದು ಅನ್ನುವಂಥದ್ದು. ಸೊ ಅದಕ್ಕೆ ಕಾರಣಕ್ಕಾಗಿ ಈ ಒಂದು ಚಿಕ್ಕ ವಿಡಿಯೋ ಆದರೂ ಕೂಡ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಟಲುಗಳು, ಸ್ಟೆಪ್ಸ್ಗಳು ಬರದಂತೆ ನೀವು ಈಗಾಗಲೇ ಮನೆ ಕಟ್ಟಿಕೊಂಡವರಿರ್ಬೋದು, ಹಳೆಯ ಮನೆ ಇರ್ಬೋದು, ಏನಾದರೂ ಈಶಾನ್ಯ ಭಾಗದಲ್ಲಿ ಮೆಟ್ಟಿಲುಗಳಿದ್ದರೆ ದಯವಿಟ್ಟು ತೆಗೆದುಹಾಕಿ. ಇನ್ನು ಮುಂದೆ ಏನಾದರೂ ಹೊಸದಾಗಿ ಮನೆ ಕಟ್ಟೋರು ಇದರ ಬಗ್ಗೆ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು. ಯಾಕಂದರೆ ಆ ಮನೆಯ ಯಜಮಾನನು ಕೂಡ ಯಾವುದೇ ರೀತಿಯ ಪ್ರಗತಿ ಕಾಣೋದಿಲ್ಲ. ಆ ಮನೆಯ ಗಂಡು ಸಂತಾನ, ಮೊದಲನೇ ಸಂತಾನ ಅಪ್ರಯೋಜಕನಾಗ್ತಾನೆ ಅನ್ನುವಂಥದ್ದು, ದಾರಿ ತಪ್ತಾನೆ ಅನ್ನುವಂಥದ್ದು, ಎಲ್ಲ ಒಂದು ವಿಚಾರದಲ್ಲಿನೂ ಕೂಡ ಹಿಂದೆ ಉಳಿತಾನೆ ಅಂದರೆ ತಪ್ಪಾಗಲಾರದು. ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಸೊ ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆದವರು ಕೂಡ ಶೇರ್ ಮಾಡಿ. ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.